ಫ್ರೆಂಡ್ಸ್, ನಾನು ಇವಾಗ ತಾನೇ ಬಂದೆ, ಹಿರಿಸವೆಗೆ ಹೋಗಿದ್ನಲ್ಲ ನೋಡಿ.
Hi friends, welcome back to my YouTube channel. Friends, ಇವಾಗ ಟೈಮು ಎಷ್ಟಾಗಿದೆ ಅಂತ ಅಂದರೆ ಸಂಜೆ ಆರು ಗಂಟೆ ಆಗಿದೆ. ಆಡು ಮೇಯಿಸ್ತಾ ಇದ್ದೆ. ಇವತ್ತು ಶನಿವಾರ, ಪೂಜೆ ಎಲ್ಲ ಆಯಿತು. ಇವತ್ತು ಪೂಜೆ ಆಗಿದ್ದು ಲೇಟು. ಇವತ್ತು ಐದು ಗಂಟೆಗೆ ಪೂಜೆ ಆಯಿತು. ನಾನು ಐದು ಗಂಟೆಗೆ ಆಡಿಟ್ಕೊಂಬಂದೆ. ಈಗ ಟೈಮ್ ಬಂದು ಆರು ಗಂಟೆ ಆಗೈತೆ. ಫ್ರೆಂಡ್ಸ್, ಹಾಗೆಯೇ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವತ್ತು ಶನಿವಾರ, ಆರು ಗಂಟೆ ಆಗೈತೆ, ಸಂಜೆ ಆರು ಗಂಟೆ. ಇವತ್ತು ಯಾಕೋ ಕೆಲಸಗಳೇ ಬೇಗ ಮುಗ್ದಿರಲಿಲ್ಲ. ಐದು ಗಂಟೆ ಪೂಜೆ ಮುಗ್ದಾಗ ಪೂಜೆ ಮಾಡಿದ ತಕ್ಷಣವೇ ಆಡು ಇಟ್ಕೊಂಬಿಟ್ಟು ಆಡು ಮೇಯ್ಸೋಣ ಅಂತ ಅಂದ್ಬಿಟ್ಟು ಬಂದೆ. ಆಡು ಮೇಯ್ತಾ ಇದ್ದಾವೆ ನೋಡಿದ್ರಲ್ಲ, ಆಡು ಮೇಯ್ತಾ ಇದ್ದಾವೆ. ಇವಾಗ ಆಡು ಮೇಯ್ಸ್ಕೊಂಡು ಇಟ್ಕೊಂಡು ಹೋಗ್ಬಿಟ್ಟು ಹಸುಗಳ್ನು ಇನ್ನೂ ಇಟ್ಕೊಂಬಂದಿಲ್ಲ, ಹಸುಗಳ್ನ ಇಟ್ಕೊಂಬರ್ಬೇಕು. ಮತ್ತು ಇವತ್ತು ಇವತ್ತಿನ ವ್ಲಾಗ್ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮತ್ತು ನಾನು ಮನೆ ಹತ್ರಕ್ಕೆ ಹೋದ್ಮೇಲೆ ಮತ್ತೆ ನಾನು ನಿಮಗೆ ಸಿಗ್ತೀನಿ.
ಹಾಂ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಏಳುವರೆ ಆಗೈತೆ ನೋಡಿ. ನಾನು ಐದು ಗಂಟೆಯಲ್ಲಿ ಕಚ್ಚಿದ ದೀಪ ಇನ್ನೂ ಉರಿತಾ ಐತೆ ಮನೇಲಿ. ಇವಾಗ ಇವಾಗ ಸಾಂಬಾರು ಮಾಡಬೇಕು. ಏನು ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಥಿಂಕ್ ಮಾಡ್ತಾ ಇದ್ದೆ. ಒಂದು ಒಳ್ಳೆ ಐಡಿಯಾ ಹೊಳ್ದಿದೆ. ಏನು ಅಂತ ಅಂದರೆ, ಏನಪ್ಪ ಅಂತ ಅಂದರೆ, ನಮ್ಮ ನಾಯಿಗಳು ಯಾವಾರು ಆಚೆ ಗಾಡಿಗಳು ಓಡಾಡೋಂಗಿಲ್ಲ, ಓಡ್ಬಿಡ್ತವೆ, ಸೌಂಡ್ ಆಯಿತು, ಅದಕ್ಕೆ ನೋಡಿದೆ. ಫ್ರೆಂಡ್ಸ್, ಏನು ಅಂತ ಅಂದರೆ ಒಂದು ಸಾಂಬಾರು ಸಿಂಪಲಾಗಿ ಒಂದು ಐದು ನಿಮಿಷದಲ್ಲಿ ರೆಡಿ ಆಗುತ್ತೆ. ಮಜ್ಜಿಗೆ ಸಾಂಬಾರು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು, ತುಂಬ ರುಚಿಯಾಗಿರುತ್ತೆ. ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಮಜ್ಜಿಗೆ ಸಾಂಬಾರು ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಏನಪ್ಪ ಅಂತ ಅಂದರೆ, ಒಂದೇ ಒಂದು ಲೋಟ ಮಜ್ಜಿಗೆ ಇದ್ದರೆ ಸಾಕು, ಸಖತ್ತಾಗಿ ಒಂದು ಸಾಂಬಾರು ರೆಡಿ ಆಗುತ್ತೆ. ಹೆಲ್ತಿಗೂ ಅಷ್ಟೇ ತುಂಬಾ ಒಳ್ಳೆಯದು, ಬಾಯಿಗೂ ಅಷ್ಟೇ ತುಂಬ ರುಚಿ ರುಚಿ ಕೊಡುತ್ತೆ. ಮ ಇದು ಏನಪ್ಪ ಅಂತ ಅಂದರೆ ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇವಾಗ ಸರಿ ರೆಡಿ ಮಾಡೋಣ. ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ಇವಾಗ.
ಫ್ರೆಂಡ್ಸ್, ಇವಾಗ ಮೊದಲಿಗೆ ಮಜ್ಜಿಗೆನ ತೊಗೊಂಡಿದ್ದೀನಿ ನೋಡಿ. ಮಜ್ಜಿಗೆಲಿ ಬೆಣ್ಣೆ ಇನ್ನೂ ಹಾಗೆ ಇದೆ ನೋಡಿ. ನೋಡಿ ಬೆಣ್ಣೆ ಎಲ್ಲ ಯಾವ ರೀತಿ ಇದೆ ಮಜ್ಜಿಗೆಲಿ, ಸಖತ್ತಾಗಿದೆ ಮಜ್ಜಿಗೆ. ಇವತ್ತು ಕಡ್ತಿರೋ ಮಜ್ಜಿಗೆ.
ಇವಾಗ ನೋಡಿ, ನಮಗೆ ಸಾಂಬಾರ್ಗೆ ಎಷ್ಟು ಬೇಕೋ ಅಷ್ಟು ಮಜ್ಜಿಗೆನ ಒಂದು ಪಾತ್ರೆಗೆ ಹಾಕೊಳ್ಳೋಣ. ಒಂದ್ಸಲ ಇದನ್ನು ಮಿಕ್ಸ್ ಮಾಡ್ತೀನಿ, ಯಾಕೆಂದರೆ ಗಟ್ಟಿ ಮಜ್ಜಿಗೆ ಎಲ್ಲ ಕೆಳಗಡೆ ಕುಂತಿರುತ್ತೆ. ನೋಡಿ, ಇವಾಗ ಇಷ್ಟು ತೊಗೊಂಡಿದ್ದೀನಿ ಸಾಂಬಾರಿಗೆ, ನನಗೆ ಇಷ್ಟು ಸಾಕು. ಫ್ರೆಶ್ ಆಗಿದೆ ಇವತ್ತಿನ ಮಜ್ಜಿಗೆ ಇದು. ಆಮೇಲೆ ನೆಕ್ಸ್ಟು ಇದಕ್ಕೆ ಏನು ಮಾಡಬೇಕು ಅಂತ ಅಂದರೆ, ಸಿಂಪಲಾಗಿ ಮಾಡ್ಬೋದು ಫ್ರೆಂಡ್ಸ್, ಒಂದು ಐದು ನಿಮಿಷದಲ್ಲಿ ರೆಡಿಯಾಗಿ ಹೋಗುತ್ತೆ. ಮನೇಲಿ ಮಜ್ಜಿಗೆ ಇದ್ದರೆ ಸಾಕು. ನೋಡಿ, ಇದು ಸಾಂಬಾರು ಪುಡಿ, ಇದನ್ನು ಒಂದು ಎರಡು ಸ್ಪೂನು ಹಾಕ್ತೀನಿ. ಇವಾಗ ಇದನ್ನು ಕಲಿಸ್ಬೇಕು. ಇದನ್ನು ಗ್ಯಾಸ್ ಸ್ಟವ್ ಆನ್ ಮಾಡೋಣ. ಕರ್ಬೇವು ಸೊಪ್ಪು ಬೇಕಾಗಿತ್ತು, ಅದು ನಾನು ಸಂಜೆನೇ ಮರ್ತ್ಕೊಂಡ್ಬಿಟ್ಟೆ. ಕರ್ಬೇವಿನ ಸೊಪ್ಪು ನಾನು ಅವಾಗ ನೆನಪು ಮಾಡ್ಕೊಳ್ಳಿಲ್ಲ, ಮಜ್ಜಿಗೆ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು. ನೋಡಿ, ಇವಾಗ ಸ್ವಲ್ಪ ಒಂದೇ ಒಂದು ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ. ಇವಾಗ ಎಣ್ಣೆ ಕಾದಿದೆ, ಜಜ್ಜಿರೋ ಬೆಳ್ಳುಳ್ಳಿ ಹಾಕೋಣ. ನೆಕ್ಸ್ಟು ಕಟ್ ಮಾಡಿರೋಂಥ ಈರುಳ್ಳಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ, ನಾವು ಕಲಸಿಟ್ಕೊಂಡಿದ್ವಲ್ಲ ಮಜ್ಜಿಗೆ, ಇವಾಗ ಇದಕ್ಕೆ ಹಾಕೋಣ. ರುಚಿಗೆ ಉಪ್ಪನ್ನ ಸೇರಿಸಿದ್ದೀನಿ. ಇವಾಗ ರೆಡಿ ಆಯಿತು. ಒಂದು ಐದು ನಿಮಿಷ ಬೆಂದು ಬಿಟ್ಟರೆ ಆಯಿತು ಫ್ರೆಂಡ್ಸ್. ಐದು ನಿಮಿಷನೂ ಬೇಡ, ಒಂದು ತ್ರೀ ಮಿನಿಟ್ಸ್ ಫೋರ್ ಮಿನಿಟ್ಸ್ ಬೆಂದರೆ ಮಜ್ಜಿಗೆ ಸಾಂಬಾರು ರೆಡಿ ಆಯಿತು. ದಿಢೀರಂತ ಏನಿಲ್ಲ ಅಂದರೂ ಒಂದು ಫೈವ್ ಮಿನಿಟ್ಸ್ ಒಳಗೇ ರೆಡಿ ಆಗುತ್ತೆ. ಸಖತ್ತಾಗಿ ಬಂದಿದೆ ನೋಡಿ ಮಜ್ಜಿಗೆ. ಇದು ಏನಪ್ಪ ಅಂದರೆ ಮುದ್ದೆಗಂತೂ ಸಖತ್ತು, ಮುದ್ದೆಗಂತೂ ತಿಕ್ಕಾಗಿದೆ, ಸಾಂಬಾರು ಅಂತೂ ಸಖತ್ತು ಟೇಸ್ಟಿಯಾಗಿ ಬಂದಿದೆ. ಇದು ಈರುಳ್ಳಿ ಮುದ್ದೆಗೆ ಸೈಡ್ಸಿಗೆ, ನಾವು ಸೈಡ್ಸಿಗೆ ಬೇರೆ ಏನಾದ್ರು ಮಾಡ್ಕೋಬೋದು. ನೋಡಿ, ಇದು ಇದೊಂದು ಈರುಳ್ಳಿ ಇದ್ದರೆ ಮುದ್ದೆ ಹೆಂಗೋ ಊಟ ಮಾಡ್ಕೊಂಬಿಡ್ಬೋದು. ರೆಡಿ ಆಯಿತು. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ. ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆ ಚೀಲ ಎತ್ಕೊಂಬಾರಪ್ಪ, ಬೆಳಗ್ಗೆಗೆಲ್ಲ ಚೆಕ್ ಮಾಡ್ತೀನಿ ಚೀಟಿ ತಗೊಂಡು. ಬೆಳಗ್ಗೆಗೆ ಚೆಕ್ ಮಾಡ್ತೀನಿ ಚೀಟಿ ತಗೊಂಡು. ಈ ಸದ್ಯಕ್ಕೆ ಫ್ರೆಂಡ್ಸ್, ಹಾಗೆಯೇ ಇವತ್ತು ಭಾನುವಾರ ಮತ್ತು ಯಜಮಾನ್ರು ಸಂತೆಯಿಂದ ಸ್ವಲ್ಪ ಐಟಮ್ಸ್ ತೊಗೊಂಬಂದಿದ್ರು. ಅದನ್ನು ನಾನು ಫಸ್ಟು ಏನು ತಿಂಡಿ ತೊಗೊಂಬಂದಿದ್ದಾರೆ ಅಂತ ಚೆಕ್ ಮಾಡ್ತೀನಿ. ಐಟಮ್ಸ್ ಚೆಕ್ ಮಾಡೋದಕ್ಕಿಂತ ಮುಂಚೆ ಫಸ್ಟು ತಿನ್ನೋಕೆ ಏನು ತೊಗೊಂಬಂದಿದ್ದಾರೆ ಅಂತ ಚೆಕ್ ಮಾಡ್ತೀನಿ. ಹಾಗೆಯೇ ಪುರಿ ಖಾರ ತೊಗೊಂಬಂದಿದ್ರು, ಅದನ್ನು ಫಸ್ಟು ಬಿಚ್ಚಿ ನೋಡ್ತಾ ಇದ್ದೆ.
ಏನಾದ್ರು ಏನೋ ತಿಂಡಿ ತಂದಿಲ್ಲ. ಸಂತೆ ಪುರಿ ಖಾರ. ಹಸಿ ಕಡಲೆ ಬೀಜ ತಿನ್ನಿ, ಹಸಿ ಕಡಲೆಕಾಯಿ ತಿಂದೆ, ಕಡಲೆಕಾಯಿ.
ಹಾಂ ಫ್ರೆಂಡ್ಸ್, ಹಾಗೆಯೇ ಇವತ್ತು ಸೋಮವಾರ ಬೆಳಗ್ಗೆನೇ ನಾನು ಹಸ್ಬೆಂಡ್ ಜೊತೆ ಸ್ವಲ್ಪ ಶಾಪಿಂಗ್ ಅಂತ ಹೋಗ್ತಾ ಇದ್ದೆ. ಹಾಗೆಯೇ ಹೋಗ್ಬೇಕಾದ್ರೆ ಯಜಮಾನ್ರು ಟವಲ್ ಬಿದ್ದೋಗ್ಬಿಡ್ತು ರೋಡಲ್ಲಿ, ಅದನ್ನು ಎತ್ಕೊಂಡು ಹೋಗ್ತಾ ಇದ್ದೆ.
ಟವಲ್ಲು ಬೀಳಿಸ್ಕೊಂಡು ಕನಾ ರೈಟ್.
ಹಾಗೆಯೇ ನಾನು ಶಾಪಿಂಗ್ ಅಂತ ಹೋಗಿದ್ದು ಹಿರಿಸವೆ ಮನೆ ಅಲ್ಲಿಗೆ ಹೋಗಿದ್ದು. ಹಾಗೆಯೇ ಹಿರಿಸವೆಗೆ ಹೋಗಿದ ತಕ್ಷಣವೇ ಐಬ್ರೋ ಮಾಡಿಸೋಣ ಅಂತ ಹೋದೆ.
ಏನ್ ಬೇಡ.
ನೆಕ್ಸ್ಟು ಅದಾದಮೇಲೆ
ಹಿರಿ ಸೇವೆ ಇದೀಗಲ್ಪ.
ನೆಕ್ಸ್ಟು ಚಿನ್ನ ಬೆಳ್ಳಿ ಅಂಗಡಿಗೆ ಹೋಗಿ ಒಂದು ಒಂದು ಜೊತೆ ಓಲೆ ತೊಗೊಂಡು ರಿಂಗ್ ಅದನ್ನು ತೊಗೊಂಡು ಕಿವಿಗೆ ಚುಚ್ಚೋಣ ಅಂತ ಅಂದ್ಬಿಟ್ಟು ಹೋಗಿದ್ದೆ.
ಎಷ್ಟು ತಿಂದೆ ಚಪಾತಿ ಎಷ್ಟಿದು?
ತುಂಬಾ ಪೇಯ್ನ್ ಆಗ್ತಿತ್ತು. ನಾನು ಫಸ್ಟು ಒಂದ್ಸಲಿ ಚುಚ್ಚಿದ್ದೆ, ಅದು ಮುಚ್ಚೋಗ್ಬಿಟ್ಟಿತ್ತು.
ಮೂಗು ತಿನ್ನ
ಅವಾಗ ಒಂದ್ಸಲಿ ಕಟ್ ಮಾಡಿಸಿದ್ದು ಆಸ್ಪತ್ರೆಗೆ ಹೋದಾಗ ಅದು ತೂತು ಮುಚ್ಚೋಗ್ಬಿಟ್ಟಿತ್ತು.
ಮೂಗು ತಿಂದಿರೋದಕ್ಕೆ ಹಂಗಿರೋದು ನೀನು.
ಇವಾಗ ಮತ್ತೆ ಅದನ್ನು ಹೊಸ್ದಾಗಿ ಚುಚ್ತಾ ಇದ್ದೆ.
ಹಾ?
ಯಪ್ಪ ದೇವರೇ, ಸಖತ್ತು ನೋವಾಗ್ತಾಯಿತ್ತು.
ನೋಡು,
ಜೊತೆಗೆ ನನ್ನ ಫ್ರೆಂಡ್ಸ್ ಬಂದಿದ್ಲು.
ಸರಿಯಪ್ಪ, ಓಕೆ, ಬಾಯ್ ಚಿನ್ನು,
ಮಕ್ಕಳ
ಬಾಯ್ ಚಿನ್ನು. ಮಗನ
ಅಯ್ಯೋ, ನಿನ್ ಕಾಲ್ ಮಕ್ಳು ಹೇಳಿ ಕತೆ.
ಮಗನ ಮಗಳು, ಮಗನ ಮಗಳು, ಸೊಸೆ ಸೊಸೆ.
ಮಗಳ ಮಗನ ಸೊಸೆ ಮಗ
ನಮ್ಮ ಬೆಂಗಳೂರು ಬೆಂಗಳೂರು ಅವ್ರೆ.
ಬೆಂಗಳೂರಲ್ಲ.
ಫೋನ್ ಮಾತಾಡ್ತಕ್ಕಂಥ ನಮ್ಗೆ ಬರ್ತವೆ.
ಇಲ್ಲ, ಅಯ್ಯೋ ಬ್ಯಾಡ, ಊರಿಂದ ಬಂದವಲ್ಲ.
ಹಾ, ಒಂದಾಗಿದೆ.
ಓ
ಹ್ಮ್ ಹ್ಮ್
ಯಾಕೆ ಅನ್ನೋದಾಗಲಿಲ್ಲ, ಎಣ್ಣೆ ಹಾಕ್ತಾರೆ, ಹುಲ್ಲು ಹಾಕ್ತಾರೆ.
ಈಗ ಅಯ್ಯೋ, ಈಗ ಆ, ಬೇಡ ಬೇಡ ಅಂತಾರೆ.
ಅಮ್ಮ ಜಾಸ್ತಿ ಹಾಕಿದ್ರೆ ಬರೀ ಅದೇ
ಎಮ್ಮೆ ಇಲ್ಲ, ಕ್ವಾಣು ಇಲ್ಲ, ಕುರಿ ಇಲ್ಲ, ಕೋಳಿ ಇಲ್ಲ, ಕೋಳಿ ಕೊಟ್ಟರೆ ಏನಿಲ್ಲ.
ಅಂತಾರೆ. ಅವ್ರೆ
ಹ್ಮ್.
ಈ ಗಂಡ ಹೆಂಡ್ತಿ ಮಾಡಿ ಕೆಟ್ಕೊತಾರೆ.
ಈ ಇಂಥ ಆಮೇಲೆ ತಿಳ್ಕೊಳ್ಳಿಕ್ಕೆ ಪಾತ್ರೆ ತಿಂದ ಉಂಡವೆಲ್ಲ ಕೋಣೆ ಒಳಗಡೆ. ಅಯ್ಯೋ, ಒಂದು ಅಲ್ಲ, ನೀರ್ ತರ ಇದು ವಾಷಿಂಗ್ ಮಿಷಿನು, ಅದು ದೊಡ್ಡ ಟಿವಿ ಇಲ್ಲ.
ಫ್ರೆಂಡ್ಸ್, ನಾನು ಇವಾಗ ತಾನೇ ಬಂದೆ. ಹಿರಿಸವೆಗೆ ಹೋಗಿದ್ನಲ್ಲ ನೋಡಿ, ಇದೇನೆ ತುಂಬ ನೋವಾಗ್ಬಿಟ್ಟೈತೆ. ಇವಾಗ ಒಂದು ಗ್ರಾಮ್ಸು ಬಂಗಾರ ತಗೊಳ್ತೇನೆ ಅಂತ ಅಂದರೆ ಹತ್ತು ಸಾವಿರದ ಒಂಬೈನೂರು ರೂಪಾಯಿ ಅಂತೆ. ನೋಡಿ, ಇಷ್ಟು ಚಿಕ್ಕ ಓಲೆಗೆ ಎಷ್ಟಾಯಿತು ಅಂತ ಅಂದರೆ ಆಶ್ಚರ್ಯ ಪಡಬೇಕು, ಅಷ್ಟಾಗಿದೆ. ಅವಾಗೆಲ್ಲ ನಾವು ಒಡವೆ ತಗೋಬೇಕಾದ್ರೆ ಅಷ್ಟು ಕಮ್ಮಿ ರೇಟಿತ್ತು. ಮತ್ತು ಐಬ್ರೋ ಮಾಡಿಸ್ಕೊಂಡು, ಐಬ್ರೋ ಮಾತ್ರ ದಪ್ಪ ಮಾಡಿದ್ದಾರೆ, ಐಬ್ರೋ ಮಾಡಿಸ್ಕೊಂಡು ಓಲೆ ಚುಚ್ಚಿಸ್ಕೊಂಡು ನೆಕ್ಸ್ಟು ಬಟ್ಟೆ ತೊಗೊಂಬಂದೆ. ಸುಮ್ಮನೆ ತೋರಿಸ್ತೀನಿ ಬಟ್ಟೆ ಏನು ತೊಗೊಂಬಂದೆ ಅಂತ ಅಂದ್ಬಿಟ್ಟು. ನಮ್ಮ ಯಜಮಾನ್ರಿಗೆ ಚಡ್ಡಿಗಳೆಲ್ಲ ಫುಲ್ಲು ಪೋಸ್ಟ್ ಆಫೀಸ್ ಆಗಿದ್ದು, ಅವ್ರಿಗೆ ಚಡ್ಡಿ ತೊಗೊಂಬಂದೆ ಎರಡು ಕಾಟನ್ನು, ಒಂದು ಈ ಕಲರು, ನೆಕ್ಸ್ಟು ಇನ್ನೊಂದು ಬ್ಲ್ಯಾಕ್, ಎರಡು ಎರಡು ಚಡ್ಡಿ ಅವ್ರಿಗೆ. ಏಯ್ ರಚಿ, ಈಗ ತಾನೇ ಫ್ರೆ ಬಂದೆ ಫ್ರೆಂಡ್ಸ್, ಒಂದು ಬೈಕ್ ಸಿಗಲಿಲ್ಲ, ನೆಡ್ಕೊಂಬಿಟ್ಟು ಬಂದೆ ಊರೊಳಗೆ ಇಳ್ಕೊಂಬಿಟ್ಟು. ಮತ್ತು ನಾನೊಂದು ನೈಟ್ ಡ್ರೆಸ್ ತೊಗೊಂಡೆ. ನಾವು ಮೀಶೋದಲ್ಲಿ ಬಟ್ಟೆಗಳೆಲ್ಲ ಆರ್ಡ್ರ್ ಮಾಡಿದರೆ ಏನು ಅಂತ ಅಂದರೆ ರೇಟ್ ಕಮ್ಮಿ ಇರುತ್ತೆ, ಆದರೆ ಸೈಜೇ ಕರೆಕ್ಟಾಗಿ ಬರಲ್ಲ. ನಾನು ಎಕ್ಸೆಲ್ ಆರ್ಡ್ರ್ ಮಾಡಿದರೆ ಅದು ಎಮ್ ಸೈಜ್ ಬರುತ್ತೆ, ಜಾಸ್ತಿ ಸೈಜ್ ಬರುತ್ತೆ, ಲೂಸ್ ಆಗುತ್ತೆ. ನಾನೊಂದು ಎರಡು ಲಗ್ಗಿನ್ಸ್ ಆರ್ಡ್ರ್ ಮಾಡಿದ್ದೆ, ನಾನು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೆ, ಅದಂತೂ ಫುಲ್ಲು ಲೂಸು. ನಮ್ಮ ಬಂದ ತಕ್ಷಣ ನಮ್ಮ ನಾಯಿ ನಮ್ಮ ಬೆಕ್ಕಳು ನನಗೆ ನಡ್ಕೊಂಬಂದೆ ಸಾಕಾಯಿತು ಅಂದಂಗೆ ಆಗೈತೆ. ಅವು ನೋಡಿ ಟಾರ್ಚರ್ ಕೊಡ್ತವೆ, ಹಾಲು ಅನ್ನ ಹಾಕ್ಬಿಡ್ಬಾ ಅಂತ ಅಂದ್ಬಿಟ್ಟು.
ಇದೊಂದು ಕಾಲರ್ ನೆಕ್ ಇದೆ ಇದರಲ್ಲಿ. ಮತ್ತು ಪ್ಯಾಂಟ್ ಪ್ಯೂರ್ ಕಾಟನ್ ಇದು, ಚೆನ್ನಾಗೈತೆ ಇದು ಪ್ಯೂರ್ ಕಾಟನು. ಈ ಥರದ್ದು ನನ್ನ ಹತ್ರ ನೈಟ್ ಡ್ರೆಸ್ ಇರಲಿಲ್ಲ, ನನ್ನ ಹತ್ರ ಧೋತಿ ಪ್ಯಾಂಟ್ಗಳು ಮತ್ತು ಟೀ ಶರ್ಟ್ಗಳು ಈ ಥರದ್ದು ಇರಲಿಲ್ಲ, ಅದಕ್ಕೆ ಈ ಥರ ತೊಗೊಂಬಂದೆ, ಚೆನ್ನಾಗಿದೆ. ಮತ್ತು ಯಜಮಾನ್ರ ಚಡ್ಡಿಗಳು ಅಷ್ಟೇ, ಅವರವೆಲ್ಲ ಚಡ್ಡಿಗಳೆಲ್ಲ ಪೋಸ್ಟ್ ಆಫೀಸ್ಗಳಾಗಿರೋವು, ಅದಕ್ಕೆ ಅವ್ರಿಗೊಂದೆರಡು ಚಡ್ಡಿ ತೊಗೊಂಬಿಟ್ಟು ಬಂದೆ. ಇನ್ನೇನಿಲ್ಲ, ಇನ್ನೇನು ಶಾಪ್ ಬ್ಯಾಗ್ ಮೇಲೆ ಕುಂತಿದ್ದೀನಿ. ಏನಾದ್ರು ತಿಂಡಿ ತೊಗೊಂಬರೋಣ ಅಂತ ಅಂದ್ಬಿಟ್ಟು ಬೇಕ್ರಿಗೆ ಹೋದೆ, ಆದರೆ ಏನು ತೊಗೊಂಬರ್ಲಿಲ್ಲ. ನಾನು ಹೊರ್ಗಡೆ ಹೋದಾಗ ನಾನು ಅದು ತಿಂದು ಬರಬೇಕು ಇದು ತಿಂದು ಬರಬೇಕು ಅಂತ ಅಂದ್ಬಿಟ್ಟು ಏನೇನೋ ಅಂದ್ಕೊಳ್ತೀನಿ, ಆದರೆ ನಾನು ಏನು ತಿಂದೇ ಬರಲ್ಲ. ಏನಾದರೂ ತರಕಾರಿ ತೊಗೊಂಬಿಟ್ಟು ಆಲೂ ಎಂಥದ್ದು ಹಾಗಲಕಾಯಿ ಮತ್ತು ಬಜ್ಜಿ ಮೆಣ್ಸಿನ್ಕಾಯಿ ತೊಗೊಂಡೆ ಅಷ್ಟೇ, ಇನ್ನೇನು ತೊಗೊಳ್ಳಿಲ್ಲ, ಏನು ತಿಂಡಿನೇ ತಿನ್ನಲಿಲ್ಲ. ನಾಳೆ ಇಡೀ ಸರಿ ಈಗ ನಾನು ಟೌನಿಗೆ ಹೋಗ್ತೀನಿ ನಾಳೆ ಅಂತ ಅಂದರೆ ಇವತ್ತು ನೈಟೆಲ್ಲ ಸ್ಕೆಚ್ ಹಾಕೊಂಡಿರ್ತೀನಿ. ಏನು ತಿನ್ನೋಣ ಏನು ಬಿಡೋಣ, ಅದು ತಿನ್ನಬೇಕು ಇದು ತಿನ್ನಬೇಕು ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋದ್ಮೇಲೆ ನಾನು ಏನೂ ತಿಂದು ಬರಲ್ಲ, ಸುಮ್ಮನೆ ಬರೀ ಕೈಯಲ್ಲಿ ಹೆಂಗೆ ಹೋಗಿರ್ತೀನಿ ಹಂಗೆ ಏನಾದ್ರು ಶಾಪಿಂಗ್ ಮಾಡ್ಕೊಂಡು ಬಟ್ಟೆ ಅಥವಾ ಏನಾದ್ರು ಮನೆಗೆ ಐಟಮ್ಸ್ ತೊಗೊಂಡು ಬಂದಿದ್ದಾರೆ ಸುಮ್ಮನೆ ವಾಪಸ್ ಬರ್ತೀನಿ. ಕಿವಿ ಅಂತೂ ಸಖತ್ತು ತುಂಬಾ ನೋವಾಗಿದೆ. ಕಣ್ಣಿನ ಟ್ಯೂಬ್ ಹಚ್ಚಿ ಅಂತ ಅಂದರು, ಅದು ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಮರ್ತ್ಬಿಟ್ಟು ಬಂದೆ. ಯಜಮಾನ್ರಿಗೆ ಹೇಳಿದ್ದೀನಿ ತೊಗೊಂಬರೋದಕ್ಕೆ. ಮತ್ತು ನೋಡಿ ನಿನ್ನೆ ಅಲ್ಲಿ ಚೀಲದಲ್ಲಿ ನೋಡಿ ನಿನ್ನೆ ಐಟಮ್ಸ್ ತೊಗೊಂಬಂದಿರೋದು, ಅದು ಎಲ್ಲ ಹಬ್ಬದ್ದು ಐಟಮ್ಸ್, ಅದು ತಿಂಡಿ ಬೇಯಿಸೋದು ಐಟಮ್ಸ್ ಎಲ್ಲ ಇದೆ. ನಿನ್ನೆ ತೊಗೊಂಬಂದಿದ್ರು ನೈಟು, ಅದನ್ನು ಓಪನ್ ಮಾಡಿಲ್ಲ, ಹಂಗೆ ಇಟ್ಟಿದ್ದೀನಿ. ಇವಾಗ ಅದನ್ನು ಓಪನ್ ಮಾಡಿ ಅದನ್ನೆಲ್ಲ ಅಂದರೆ ಚೀಟಿಲಿ ನಾನು ಏನೇನು ಲಿಸ್ಟ್ ಹಾಕಿದ್ದೆ ಅದೆಲ್ಲ ಇದೆಯಾ ಅಂತ ಅಂದ್ಬಿಟ್ಟು ನೋಡಿಬಿಟ್ಟು ಅದನ್ನೆಲ್ಲ ತೆಗ್ದಿಡಬೇಕು. ಹಸು ಮನೆ ಹತ್ರನೇ ಇದೆ, ಹಸು ಕಟ್ಟಬೇಕು. ಟೈಮ್ ಆಲ್ರೆಡಿ ಒಂದು ಕಾಲಾಗೈತೆ. ಒಂದು ಹಸು ಮೇಯ್ತಾ ಇದೆ, ಇದು ದೊಡ್ಡ ಹಸು, ಅದು ಬೆಳಗ್ಗೆ ಕಟ್ಟಿದ್ದು ತೆಂಗಿನ ಸಸಿ ಎಳ್ಕೊಂಡು ತಿಂತಾ ಇತ್ತು. ಅದಕ್ಕೋಸ್ಕರ ಏನು ಮಾಡ್ದೋ ಮನೆ ಹತ್ರನೇ ಹಿಡ್ಕೊಂಬಂದು ಕಟ್ಬಿಟ್ಟು ಹೋದೋ. ಹಣೆದು ಕುಂಕುಮ ಸ್ಟಿಕ್ಕರ್ ಎಲ್ಲ ಬಿದ್ದೋಗಿದೆ. ಬಂದು ಇನ್ನೇನಿಲ್ಲ, ಬೀಗ ತೆಗೆದು ಒಳಗೆ ಬಂದಿದ್ದೀನಿ ಅಷ್ಟೇ, ಇನ್ನೇನು ಮಾಡಿಲ್ಲ. ಇವಾಗ ಸ್ವಲ್ಪ ಟೀನೋ ಕಾಫಿನೋ ಕಸ್ಕೊಂಡು ಬಿಸ್ಕೆಟ್ ತಿಂದ್ಬಿಟ್ಟು ನೆಕ್ಸ್ಟು ನನ್ನ ಕೆಲಸಗಳು ಸ್ಟಾರ್ಟ್ ಮಾಡ್ತೀನಿ. ಮತ್ತು ನಾನು ನಿಮ್ಗೆ ಸಿಗ್ತೀನಿ ಫ್ರೆಂಡ್ಸ್. ಇದೇ ಇವತ್ತಿನ ಶಾಪಿಂಗು, ಬಟ್ಟೆ ಮತ್ತು ಗೋಲ್ಡ್. ಇದು ಇದು ಇದಕ್ಕಿಂತ ಜಾಸ್ತಿ ಗ್ರಾಮ್ಸಿಂದು ನೋಡ್ದೋ, ಆದರೆ ಇರಲಿಲ್ಲ. ಅವರು ಬೇರೆ ಕಡೆ ಫೋನ್ ಮಾಡು ಕೇಳಿದರು, ಇರಲಿಲ್ಲ. ಇದು ಒಂದು ಗ್ರಾಮ್ಸ್ ಏನೋ ಇದೆ, ಒಂದು ಗ್ರಾಮ್ಸ್ ಒಂದು ಗ್ರಾಮ್ಸಿಗೆ ಇವಾಗ ಬೆಲೆ ಎಷ್ಟು ಅಂದರೆ ಹತ್ತು ಸಾವಿರದ ಒಂಬೈನೂರು ರೂಪಾಯಿ ಒಂದು ಗ್ರಾಮ್ಸಿಗೆ ಬೆಲೆ ಇವಾಗ. ಒಂದು ಗ್ರಾಮ್ಸ್ ಇದೆ ಇದು. ನಾನು ಫಸ್ಟೇ ಚುಚ್ಚಿಸ್ಕೊಂಡಿದ್ದೆ, ನಾನು ಆಸ್ಪತ್ರೆಗೆ ಹೋದಾಗ ಸಿ ಟಿ ಸ್ಕ್ಯಾನಿಂಗ್ ಮಾಡಬೇಕು ಅಂತ ಅಂದ್ಬಿಟ್ಟು ಅದನ್ನು ಕಟ್ ಮಾಡಿಬಿಟ್ಟಿದ್ರು. ಇವಾಗ ಮತ್ತೇ ಚುಚ್ಚಿಸ್ಕೊಂಬಿಟ್ಟು ಬಂದೆ. ಹಂಗಾದ್ರೆ ಅವ್ರು ಹೇಳಿದರು ಮತ್ತು ಹಿಂಗೆ ಹಾಕೋದು ತೆಗಿಯೋದು ಇರುತ್ತಲ್ಲ ಆ ಥರದ್ದು ತಗೊಳ್ಳಿ ಅಂತ ಅಂದ್ಬಿಟ್ಟು. ಅದೇನು ಅದೇನು ಅಂತ ಅಂದರೆ ಯಾವಾಗ್ಲೂ ನೋಡ್ಕೊಳ್ತಾನೇ ಇರಬೇಕು. ಒಂಚೂರು ಅದು ಕೊಂಡಿ ಲೂಸ್ ಆಯಿತು ಅಂದ್ರೂ ಎಲ್ಲರೂ ಬಿದ್ದೋಗುತ್ತೆ. ಅದಕ್ಕೋಸ್ಕರ ಬೇಡ ಅಂತ ಅಂದ್ಬಿಟ್ಟು ಇದು ಇದರಲ್ಲೇ ಚುಚ್ಚಿಬಿಟ್ಟು ಹಾಗೆ ನುಲಿತಾರೆ ಕೊಂಡಿಲೇ. ಸಖತ್ತು ಎಷ್ಟು ನೋವಾಯಿತು ಅಂದರೆ ನಡೆ ಸುಮ್ಮನೆ. ಫ್ರೆಂಡ್ಸ್, ಹಾಗೆಯೇ ಬೆಳಗ್ಗೆ ತಿಂಡಿ ಏನು ಮಾಡೋಗಿದೆ ಅಂತ ಅಂದರೆ ಸಬ್ಸಿಗೆ ಸೊಪ್ಪು ತೊಗೊಂಬಂದಿದ್ರು ನೆನ್ನೆ. ಬೆಳಗ್ಗೆನೇ ಇವತ್ತು ಮುದ್ದೆ ಅನ್ನ ಸಾಂಬಾರು ಮಾಡಿದ್ದೆ. ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ಒಂದು ಸ್ವಲ್ಪ ತೊಳೆದ್ಬಿಟ್ಟು ಒಂದು ಸ್ವಲ್ಪ ಹಂಗೆ ಬಿಟ್ಟೋಗಿದೆ. ಕೆಲಸಗಳಿದೆ, ಕೆಲಸಗಳು ಮಾಡಬೇಕು. ಮತ್ತು ಚಕ್ಲಿಗೆ ಅಕ್ಕಿ ಹುರಿಬೇಕು ಸ್ವಲ್ಪ. ಅಕ್ಕಿ ತೊಳೆದ್ಬಿಟ್ಟು ಒಣಗಾಕಿದ್ದೆ ಮೊನ್ನೆನೇ, ಒಣಗಿದ್ದಾವೆ. ಇವಾಗ ಅಕ್ಕಿ ಹುರಿದ್ಬಿಟ್ಟು ಅಕ್ಕಿ ಮತ್ತು ಹೆಸ್ರು ಕಾಳು ಕಡಲೆ ಇಷ್ಟು ಹಾಕಿ ನಾಳೆ ಮಿಲ್ಲಿಗೆ ಕೊಟ್ಟು ಕಳಿಸ್ಬೇಕು. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.